ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ. ಅಬ್ಬಬ್ಬ, ಏನಿದು ಲಕ್ಷ್ಮಿ ಮತ್ತು ಸುಪ್ರೀತಾ ಮಹಾ ಪ್ಲ್ಯಾನ್, ಮಹಾ ಪ್ಲ್ಯಾನ್ಗೆ ಧೂಳಿಪಟವಾಗ್ಬಿಟ್ರ ಕಾವೇರಿ. ಏನಾಯಿತು, ಏನು ಕತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಲಕ್ಷ್ಮಿ ಬದುಕಿದಾಳೆ ಅನ್ನೋ ಸತ್ಯ ಗೊತ್ತಿರೋದು ಜಸ್ಟ್ ಸುಪ್ರೀತಾಗೆ ಮಾತ್ರ. ಸುಪ್ರೀತಾ ಅವರು ಲಕ್ಷ್ಮಿನ ಹೋಗಿ ಭೇಟಿ ಮಾಡಿ ಅವರ ಪ್ಲ್ಯಾನ್ನಂತೆ ಎಲ್ಲ ಕೂಡ ಪ್ರೋಸೆಸ್ ಆಗ್ತಾ ಇದೆಯಾ ಅನ್ನೋದನ್ನು ತಿಳ್ಕೊಂಡೇ ಮನೆಗೆ ಎಂಟ್ರಿ ಕೊಡ್ತಾರೆ. ಬಟ್ ಇಲ್ಲಿ ಸುಪ್ರೀತಾ ಎಂಟ್ರಿ ಕೊಡೋಕ್ಕೂ ಮುನ್ನ ಕಾವೇರಿಯವರು ಎಂಟ್ರಿ ಕೊಟ್ಟಿದ್ದ ಒಂದಷ್ಟು ಜನನ ದಾನ ಕೊಡಿಸೋದಕ್ಕೂ ಕೂಡ ಕರ್ಕೊಂಡು ಬಂದಿದ್ದಾರೆ. ದಾನ ಕೊಡೋದಕ್ಕೆ ಇಲ್ಲಿ ಲಕ್ಷ್ಮಿ ಸಾವಾಗಿರೋದ್ರಿಂದ ಲಕ್ಷ್ಮಿ ಬಟ್ಟೆಗಳನ್ನ ದಾನ ಮಾಡಬೇಕಾಗಿದೆ. ಹಾಗಾಗಿ ಅದೇ ಕಾರ್ಯವನ್ನ ನಿಮಿತ್ತ ಈ ಕಡೆ ಕಾವೇರಿಯವರು ಹೋಗಿ ಲಕ್ಷ್ಮಿ ಬಟ್ಟೆಗಳನ್ನ ತಗೋತಾರೆ. ನೋಡು ಲಕ್ಷ್ಮಿ, ಸುಮ್ಮನೆ ನೀನು ಪಾಡಿಗೆ ನೀನು ಇದ್ದಿದ್ರೆ ತುಂಬ ಚೆನ್ನಾಗಿರ್ತಿತ್ತು, ಆದರೆ ನನ್ನ ವಿರುದ್ಧವಾಗಿ ನಿಂತು ನನಗೆ ಹೋರಾಟ ಕೊಡೋಕೆ ಸಿದ್ಧ ಆದೆ ಅಲ್ವಾ? ನನ್ನ ಮುಂದೆ ನಿಲ್ಲೋರು ಯಾರಿಗೂ ಕೂಡ ಆಯಸ್ಸಿಲ್ಲ, ನಿನ್ನ ಶಿವನ ಪಾದಕ್ಕೆ ಕಳಿಸಿದ್ದಾಯ್ತು. ಇನ್ನೇನೇ ಇದ್ರೂ ಕೂಡ ನಿನ್ನ ಬಟ್ಟೆಗಳು, ನಿನ್ನ ಬಟ್ಟೆಗಳಿಗೂ ಕೂಡ ಈ ಮನೇಲಿ ಜಾಗ ಇಲ್ಲ, ಇವತ್ತು ಈ ಬಟ್ಟೆಗಳನ್ನ ಕೂಡ ದಾನ ಕೊಟ್ಟು ಕಳಿಸ್ತೀನಿ. ಇನ್ನೇನೇ ಇದ್ರೂ ನನ್ನ ಮಗನ ಬದುಕಲ್ಲಿ ನಿನ್ನನ್ನು ಇನ್ನೆಲ್ಲ ಮಾಡಿದ್ದಾಯ್ತು, ಇನ್ನೇನೇ ಇದ್ರೂ ಮಗನ ಮನಸ್ಸಿನಲ್ಲಿ ನಿನ್ನನ್ನು ದೂರ ಮಾಡೋದೊಂದೇ ಇರೋದು. ಆದಷ್ಟು ಬೇಗ ನನ್ನ ಮಗನ ಮನಸ್ಸಿಂದ ಕೂಡ ನಿನ್ನ ಕಿತ್ತೆಸೆತೀನಿ ಅಂತ ಹೇಳಿ ಫುಲ್ ಖುಷಿಯಿಂದ ಬಟ್ಟೆಗಳನ್ನ ತಗೊಂಡು ಹೋಗಬೇಕು ಕಾವೇರಿ. ಬಟ್ ಅದ್ರ ಒಳಗಡೆ ವೈಷ್ಣವ್ ಎಂಟ್ರಿ ಕೊಡ್ತಾರೆ. ವೈಷ್ಣವ್ ಬಂದಿದ್ದೆ, ಏನಮ್ಮ ಇದು ಬಟ್ಟೆಗಳನ್ನೆಲ್ಲ ಯಾಕೆ ತಗೊಂಡಿದ್ದೆ ಆ ಲಕ್ಷ್ಮಿ ಅವ್ರದನ್ನ? ಅಜ್ಜಿ ಏನೋ ಹೇಳ್ತಿದ್ರು ಯಾರೋ ದಾನ ಕೊಡೋಕೆ ಬಂದಿದ್ದಾರೆ ಅಂತ, ಆ ದಾನ ಕೊಡೋದಕ್ಕೋಸ್ಕರ ಈ ಬಟ್ಟೆಗಳನ್ನ ತಗೊಂಡು ಹೋಗ್ತಿದ್ಯಾ ನೀನು ಅಂತ ಹೇಳ್ತಿದ್ರೆ, ಹೌದು ಪುಟ್ಟ, ದಾನ ಕೊಡ್ಬೇಕಲ್ವಾ ಅಂತ ಕಾವೇರಿಯವರು ಹೇಳ್ತಿದ್ದಾಗ ಈ ಕಡೆ ಅಜ್ಜಿ, ಕೃಷ್ಣಕಾಂತ್ ಎಲ್ಲರೂ ಕೂಡ ಎಂಟ್ರಿ ಕೊಡ್ತಾರೆ. ಈ ಕಡೆ ವೈಷ್ಣವ್ ಅಂತೂ ಏನಮ್ಮ ಮಾತಾಡ್ತಿದ್ಯಾ, ಯಾಕೆ ಲಕ್ಷ್ಮಿ ಅವ್ರ ಬಟ್ಟೆಗಳನ್ನ ದಾನ ಕೊಡಬೇಕು ಅಂತ ಹೇಳ್ತಿದ್ರೆ, ಏನು ಮಾತಾಡ್ತಿದ್ಯಾ ವೈಷ್ಣವ್, ಲಕ್ಷ್ಮಿ ನಮ್ಮನ್ನೆಲ್ಲ ಬಿಟ್ಟು ಹೋಗಿದ್ದಾಳೆ, ಆ ಶಾಸ್ತ್ರದ ಪ್ರಕಾರ ಲಕ್ಷ್ಮಿ ಬಟ್ಟೆಗಳನ್ನ ದಾನ ಕೊಡ್ಬೇಕಲ್ವಾ ಅಂತಕ, ಏನಮ್ಮ ಎಲ್ಲರೂ ಮಾತಾಡ್ದಾಗೆ ನೀನು ಮಾತಾಡ್ತಿದ್ಯಲ್ಲ, ಯಾಕೆ ನಿನ್ನ ಮಗನ ಮೇಲೆ ನಿನಗೆ ನಂಬಿಕೆ ಇಲ್ವಾ? ನನ್ನಮ್ಮ ನನ್ನ ಮಾತನ್ನ ನಂಬ್ತಾರೆ ಅಂತ ಅನ್ಕೊಂಡಿದ್ದೆ, ನಿನ್ನ ಮೇಲೆ ತುಂಬ ಭರವಸೆ ಇಟ್ಟಿದ್ದೆ ನಾನು, ಆದರೆ ನೀನು ಕೂಡ ನನ್ನ ಮಾತನ್ನ ನಂಬದೆ ಲಕ್ಷ್ಮಿ ಅವ್ರನ್ನ ಸತ್ತಿದ್ದಾರೆ ಅಂತ ಹೇಳ್ತಿದ್ಯಾ? ಇಲ್ಲ, ಯಾವುದೇ ಕಾರಣಕ್ಕೂ ಲಕ್ಷ್ಮಿ ಅವ್ರು ಸಾಯೋದಕ್ಕೆ ಸಾಧ್ಯನೇ ಇಲ್ಲ, ನನ್ನ ನಂಬಿಕೆ ಹುಸಿ ಆಗೋದಿಲ್ಲ. ನೋಡ್ತಾ ಇರಿ, ಇವತ್ತು ಸಂಜೆ ಒಳಗೆ ಪೂಜೆಗೆ ಅವರು ಬಂದೇ ಬರ್ತಾರೆ, ಆ ನಂಬಿಕೆ ವಿಶ್ವಾಸ ನನಗಿದೆ ಅಂತ ವೈಷ್ಣವ್ ಹೇಳ್ತಾನೆ. ಈ ಕಡೆ ಅಜ್ಜಿ ಅಲ್ಲಿ ದಾನ ತಗೊಳ್ಳೋದಕ್ಕೆ ಬಂದಿದ್ದಾರೆ, ಅವ್ರಿಗೆ ದಾನ ಕೊಡಬೇಕು ವೈಷ್ಣವ್ ಅಂದಾಗ, ದಾನ ಕೊಡಬೇಕು ತಾನೆ, ಅದಕ್ಕೆ ಲಕ್ಷ್ಮಿ ಬಟ್ಟೆಗಳನ್ನೇ ಯಾಕೆ ಕೊಡಬೇಕು, ನನ್ನ ಬಟ್ಟೆಗಳನ್ನೇ ದಾನ ಕೊಡ್ತೀನಿ ಅಂತ ಹೇಳಿ ತನ್ನ ಬಟ್ಟೆಗಳನ್ನೆಲ್ಲ ತಗೊಂಡು ಹೋಗ್ತಾನೆ. ಈ ಕಡೆ ಏನಿದು ಕಾವೇರಿ, ಅವನಿಗೆ ಬುದ್ಧಿ ಹೇಳಬೇಕು, ಅರ್ಥ ಮಾಡಿಸ್ಬೇಕಲ್ವ, ಲಕ್ಷ್ಮಿ ನಮ್ಮ ಜೊತೆ ಇಲ್ಲ ಅಂತ ಅಂತಿದ್ರೆ ನಾನೇ ನಮ್ಮ ಮಾಡಲಿ, ಅವನಿಗೆ ಅರ್ಥ ಮಾಡ್ಸೋಕೆ ನಾನು ಕೂಡ ಟ್ರೈ ಮಾಡ್ತಿದ್ದೀನಿ, ಆದರೆ ಪುಟ್ಟ ಅರ್ಥನೇ ಮಾಡ್ಕೋತಿಲ್ಲ, ಅವನ ಪರಿಸ್ಥಿತಿನ ನನ್ನಿಂದ ನೋಡೋಕ್ಕಾಗ್ತಿಲ್ಲ, ಏನು ಮಾಡಲಿ ನಾನು ಅಂತ ಅಂದ್ಕೊಂಡಿದ್ದೆ. ಎಲ್ಲರೂ ಕೂಡ ಹೊರಗಡೆ ಬರ್ತಾರೆ. ಈ ಕಡೆ ವೈಷ್ಣವ್ ತನ್ನ ಡ್ರೆಸ್ಸಸ್ ಎಲ್ಲನೂ ಕೂಡ ದಾನ ಕೊಡ್ತಾನೆ, ಎಲ್ರಿಗೂ ಕೂಡ ಖುಷಿ ಆಗತ್ತೆ, ದಾನ ಕೊಟ್ಟಿದ್ದು ನಿಮಗೆ ಖಂಡಿತ ಒಳ್ಳೇದಾಗತ್ತೆ ಅಂತ ಹೇಳಿದಾಗ ತನ್ನ ಕೈಲಿರೋ ಬ್ರೇಸ್ಲೆಟ್ನ ಕೂಡ, ಗೋಲ್ಡ್ ಬ್ರೇಸ್ಲೆಟ್ನ ಕೂಡ ದಾನ ಮಾಡಿಬಿಡ್ತಾನೆ ವೈಷ್ಣವ್. ಜೊತೆಗೆ ಖಂಡಿತ ಒಳ್ಳೇದಾಗಲಿ ಅಂತ ಹೇಳ್ತಾರೆ, ಜೊತೆಗೆ ಸತ್ತಿರೋರ್ಗೆ ಒಳ್ಳೇದಾಗ್ಲಿ ಅಂತ ಹಾರೈಸ್ತಾರೆ. ಏನು ಮಾತಾಡ್ತಿದ್ರ, ಯಾರು ಸತ್ತಿದ್ದಾರೆ, ಯಾರೂ ಸತ್ತಿಲ್ಲ, ಇಲ್ಲಿ ದಾನ ಕೊಡ್ತಿರೋದು ಪೂಜೆ ಕಾರಣಕ್ಕೆ ಅಂತ ವೈಷ್ಣವಿ ಹೇಳಿದಾಗ ಏನು ಮಾತಾಡ್ತಿದ್ರ ನೀವು?
ಈ ದಾನ ಕೊಟ್ಟಿರೋದು ಸತ್ತಿರೋದಕ್ಕಲ್ವಾ, ಪೂಜೆ ಮಾಡಿರೋದಕ್ಕ? ಹೌದು, ಇದನ್ನ ದಾನ ಕೊಟ್ಟಿದ್ದು ಸತ್ತಿರೋರ್ ಬಟ್ಟೆ ಅಲ್ವಾ ಅಂತ ಜನಗಳು ಕೇಳಿದಾಗ, ಇಲ್ಲ, ಯಾರು ಕೂಡ ಇಲ್ಲಿ ಸತ್ತಿಲ್ಲ, ಇದು ಪೂಜೆ ನಿಮಿತ್ತ ನಿಮಗೆ ದಾನ ಕೊಟ್ಟಿರೋದು, ಮೊದಲು ಇಲ್ಲಿಂದ ಹೊರಡಿ ಅಂತ ಕಳಿಸ್ಬಿಡ್ತಾನೆ ವೈಷ್ಣವ್. ಅಷ್ಟರೊಳಗೆ ಸುಪ್ರೀತಾ ಅವ್ರು ಕೂಡ ಬರ್ತಾರೆ. ಈ ಕಡೆ ಸುಪ್ರೀತಾ ಅವ್ರು ಬಂದಿದ್ದೆ, ಎಲ್ಲಿ ಹೋಗಿದೆ ಸುಪ್ರೀತಾ ನೀನು? ಮನೇಲಿ ಇಷ್ಟೆಲ್ಲ ರಾದಂತ ಆಗ್ತಿದೆ, ಲಕ್ಷ್ಮಿ ಸತ್ತು ಹೋಗಿದ್ದಾಳೆ, ಸ್ಮಶಾನ ಮೌನ ಆವರಿಸ್ಕೊಂಡಿದೆ, ಅಂಥದ್ರಲ್ಲಿ ಸಾವಿನ ಮನೆಯಿಂದ ಹೊರಗಡೆ ಹೋಗಿದೆಯಲ್ಲ, ಏನು ಹೇಳಬೇಕು ನಿನಗೆ ಅಂತ ಕೃಷ್ಣಕಾಂತ್ ಕೇಳ್ತಿದ್ರೆ, ನನಗೆ ಮನೇಲಿ ಇರೋಕ್ಕಾಗಲಿಲ್ಲ, ಲಕ್ಷ್ಮಿ ಸಾವನ್ನ ಅರ್ಗಿಸ್ಕೊಳ್ಳೋಕೆ ಆಗ್ತಿಲ್ಲ, ನನಗೆ ಎಷ್ಟು ಸಂಕಟ ಆಗ್ತದೆ ಗೊತ್ತಾ, ನನ್ನ ಮಗಳ ಥರ ನೋಡ್ತಿದ್ದೆ ನಾನು ಅವಳ, ಅಂಥ ಮಗಳು ನಮ್ಮಿಂದ ದೂರ ಹೋಗಿದ್ದಾಳೆ ಅನ್ನೋದನ್ನ ಸಹಿಸ್ಕೊಳ್ಳೋಕ್ಕಾಗದೆ, ಅದನ್ನು ತಡ್ಕೊಳಕ್ಕಾಗದೆ ನಾನು ಹೊರಗಡೆ ಹೋಗಿದ್ದೆ, ಅದನ್ನು ಅರ್ಗಿಸ್ಕೊಳ್ಳೋಕೆ ಆಗ್ತಿಲ್ಲ ನಾನು ಅಂತ ಹೇಳಿದಾಗ ಏನು ಮಾತಾಡಬೇಕು ಅಂತ ಗೊತ್ತಾಗೋದಿಲ್ಲ. ಈ ಕಡೆ ಕಾವೇರಿ ಅವರಂತೂ ಅರ್ಗಿಸ್ಕೊಳ್ಳೇಬೇಕು ಸುಪ್ರೀತಾ, ಯಾಕಂದರೆ ಲಕ್ಷ್ಮಿ ಶಿವನ್ ಪಾದಕ್ಕೆ ಹೋಗಿದ್ದಾಯಿತು ಅಂತ ಮನಸ್ಸಲ್ಲೇ ಖುಷಿ ಪಡ್ತಿದ್ದಾರೆ. ತದನಂತರ ಈ ಕಡೆ ವೈಷ್ಣವ್ ರೂಮ್ಗೆ ಹೋಗಿದ್ದೆ, ಲಕ್ಷ್ಮಿ ಅವ್ರು ಬರ್ತಾರೆ. ಆಮೇಲೆ ಈ ರೀತಿಯೆಲ್ಲ ಬಟ್ಟೆ ಹರಡ್ಕೊಂಡಿದ್ರೆ ಖಂಡಿತ ಅವ್ರಿಗೆ ಬೇಜಾರಾಗ್ಬಿಡುತ್ತೆ, ಖಂಡಿತ ಕೋಪ ಮಾಡ್ಕೊಂಡ್ಬಿಡ್ತಾರೆ. ಅವ್ರಿಗೆ ಯಾವತ್ತೂ ಕೂಡ ಬಟ್ಟೆ ಗಿಟ್ಟೆ ಎಲ್ಲ ನೀಟಾಗಿರ್ಬೇಕು, ನಾನು ಮೊದಲು ಎಲ್ಲವನ್ನ ಕೂಡ ನೀಟಾಗಿ ಜೋಡಿಸ್ಬೇಕು ಅಂತ ಅನ್ಕೊಂಡಿದ್ದೆ, ಎಲ್ಲವನ್ನ ಕೂಡ ಮಡ್ಚಿಡ್ತಿರ್ತಾರೆ. ಅಲ್ಲಿಗೆ ಸುಪ್ರೀತ್ ಅವ್ರು ಬರ್ತಾರೆ. ವೈಷ್ಣವ್ ಅಂತ ಹೇಳ್ತಿದ್ರೆ, ಅತ್ತೆ ಸಂಜೆ ಒಳಗೆ ಖಂಡಿತವಾಗ್ಲೂ ಲಕ್ಷ್ಮಿ ಅವ್ರ ಪೂಜೆಗೆ ಬರ್ತಾರೆ ಅಂತ, ಖಂಡಿತ ಬರ್ತಾರೆ ವೈಷ್ಣವ್, ಏನು ಯೋಚನೆ ಮಾಡಬೇಡ, ಆರಾಮಾಗಿರು ನೀನು ಅಂತ ಹೇಳಿದಾಗ ಈ ಕಡೆ ಗಂಗಕ್ಕ ಅಂಕಿತ್ ಕೂಡ ಬಂದಿರ್ತಾರೆ. ಏನಿದು ಸುಪ್ರೀತಕ್ಕ ಈ ರೀತಿ ಮಾತಾಡ್ತಿದ್ದಾರೆ, ವೈಷ್ಣವಣ್ಣಂಗೆ ಮತ್ತಷ್ಟು ಈ ಕಡೆ ಭರವಸೆ ತುಂಬ್ತಿದಾರಲ್ಲ, ಅವ್ರಿಗೆ ಅರ್ಥ ಮಾಡಿಸೋದನ್ನ ಬಿಟ್ಟು ಅಂತ ಅವರಿಬ್ರು ಅನ್ಕೋತಾರೆ. ಈ ಕಡೆ ವೈಷ್ಣವ್ ಅಂತೂ ಕೊನೆಗೂ ಅತ್ತ ನೀವಾದ್ರೂ ನನ್ನ ಮಾತಿನ ಮೇಲೆ ನಂಬಿಕೆ ಇಟ್ರಲ್ಲ, ನಿಮ್ಗಾರು ಅನ್ನಿಸ್ತಲ್ವಾ ಲಕ್ಷ್ಮಿ ಬರ್ತಾಳೆ ಅಂತ ಅಂದಾಗ ಖಂಡಿತ ಬರ್ತಾಳೆ ವೈಷ್ಣವ್, ನೀನು ಅನ್ಕೊಂಡಾಗೆ ಆಗತ್ತೆ ಅಂತ ಹೇಳ್ತಾರೆ. ಈ ಕಡೆ ವೈಷ್ಣವ್ ಬಟ್ಟೆ ಎಲ್ಲ ಮಡ್ಚಿಡ್ತಾ ಇದ್ರೆ ಈ ಕಡೆ ಗಂಗಕ್ಕ ಮತ್ತೆ ಅಂಕಿತ, ಏನ್ ಮಾಡ್ತಿದ್ರಾ ನೀವು, ಯಾಕೆ ರೀತಿ ಮಾತಾಡ್ತಿದ್ದೀರಾ, ವೈಷ್ಣವಣ್ಣಂಗೆ ಭರವಸೆ ತುಂಬ್ತಿದಾರಲ್ಲ ಬರ್ತಾರೆ ಅಂತ, ಎಲ್ಲಿ ಬರ್ತಾರೆ ಅವರು, ಇಲ್ಲಿ ತನಕ ಬರ್ದೇ ಇರೋರು ಸಂಜೆ ಒಳಗೆ ಬರ್ತಾರ, ವೈಷ್ಣವಣ್ಣ ಮನೇಲೇ ಇದ್ದಾರೆ ಲಕ್ಷ್ಮಕ್ಕ ಅಂತ ಅನ್ಕೊಂಡಿದ್ದಾರೆ, ಸಂಜೆ ಬರ್ಲಿಲ್ಲ ಅಂದ್ರೆ ಅವರ ಪರಿಸ್ಥಿತಿ ಏನಾಗುತ್ತೆ ಅಂತ ಗೊತ್ತಿದೆಯಾ ಸುಪ್ರೀತಕ್ಕ, ಯಾಕೆ ರೀತಿ ಮಾತಾಡ್ತಿದ್ರ ಮೇಡಮ್ ಅಂತ ಗಂಗಕ್ಕ ಕೇಳ್ತಿದ್ರೆ, ಏನ್ ಮಾತಾಡ್ತಿದ್ದೇನೆ ನಾನು, ಏನ್ ಮಾತಾಡಿದ್ದೀನೋ ಸರಿಯಾಗೇ ಮಾತಾಡಿದ್ದೀನಿ, ಏನು ಹೇಳ್ದೆ ನಾನು, ಲಕ್ಷ್ಮಿ ಬರ್ತಾಳೆ, ಅವ್ನು ಅನ್ಕೊಂಡಿದ್ದಾನೆ ಬರ್ತಾಳೆ ಅಂತ, ಬರ್ತಾಳೆ ಅಂತ ಹೇಳ್ದೆ ಅಷ್ಟೇ, ಅದ್ರಲ್ಲೇನಿದೆ ಅಂದಾಗ ಈ ಕಡೆ ಗಂಗಕ್ಕಂಗೆ ಕನ್ಫ್ಯೂಷನ್ ಆಗ್ಬಿಡತ್ತೆ. ಏನಿದು ಯಾಕೆ ರೀತಿ ಮಾತಾಡ್ತಿದ್ದೀರಾ ಅಂತ ಪ್ರಶ್ನೆ ಮಾಡೇ ಬಿಡ್ತಾರೆ. ನಾನೇನು ಮಾತಾಡ್ತಿದ್ದೀನಿ, ನಿಜ ಹೇಳಬೇಕು ಅಂದರೆ ಅವರು ಆ ಮನಸ್ಥಿತಿಲಿ ಇದ್ದಾಗ ನಾವು ಇಲ್ಲ ಅಂದರೆ ಅವ್ರ ಮನಸ್ಸಿಗೆ ಘಾಸಿ ಆಗುತ್ತೆ, ಅದಕ್ಕೆ ನಾವು ಇಲ್ಲದೆ ಇದ್ರೂ ಕೂಡ ಇದೆ ಅಂತ ಹೇಳಬೇಕಾಗತ್ತೆ, ಅವನಿಗೆ ನಿಧಾನವಾಗಿ ಅರ್ಥ ಮಾಡಿಸ್ಬೇಕಾಗತ್ತೆ. ಅದನ್ನ ಬಿಟ್ಟು ಒಮ್ಮೆಲೆ ಸತ್ತಿದ್ದಾಳೆ ಬರೋದಿಲ್ಲ ಅಂದರೆ ಅವ್ನಿಗೆ ಆಘಾತ ಆಗಲ್ವಾ, ಸುಮ್ಮನೆ ಯಾಕೆ ಏನೇನೋ ಮಾತಾಡ್ತಿದ್ರ ಅಂತ ಸುಪ್ರೀತ್ ಅವರು ಹೇಳಿ ಹೋಗೇ ಬಿಡ್ತಾರೆ. ಜೊತೆಗೆ ಇಲ್ಲಿ ಎಲ್ಲ ರೀತಿ ಸಿದ್ಧತೆ ಮಾಡ್ಕೊಂಡಿದ್ದಾನೆ ವೈಷ್ಣು, ಮುತ್ತೈದೆಯರನ್ನೂ ಕೂಡ ಕರೆದಿದ್ದಾನೆ. ಈ ಕಡೆ ಗಂಗಕ್ಕನ ಹತ್ರ ರಂಗೋಲೆ ಬಿಡಿ, ಏನೋ ಮಿಸ್ ಆಗಿದೆ, ಎಲ್ಲ ಕೂಡ ಸರಿಯಾಗಿದೆ. ಲಕ್ಷ್ಮಿಯವ್ರು ಬಂದಮೇಲೆ ರಂಗೋಲಿ ಬಿಟ್ಟಿಲ್ಲ ಅಂದರೆ ಕೋಪ ಮಾಡ್ಕೋತಾರೆ ಅಂತ ಈ ಕಡೆ ಗಂಗಕ್ಕ ಮತ್ತೆ ಅಜ್ಜಿ ಬೇಡ ವೈಷ್ಣವ, ಆ ರೀತಿ ರಂಗೋಲಿ ಬಿಡಬಾರ್ದಪ್ಪ, ಅರ್ಥ ಮಾಡ್ಕೊ ಅಂತಿದ್ದಾರೆ. ಈ ಕಡೆ ಏನೂ ಇಲ್ಲ, ಗಂಗಕ್ಕ ನೀವು ರಂಗೋಲಿ ಬಿಡಿ ಅಂದಾಗ ಬರಲ್ಲ ನಂಗೆ ರಂಗೋಲಿ ಬಿಡೋಕು ಅಂತ ಗಂಗಕ್ಕ ಸುಳ್ಳು ಹೇಳ್ತಾರೆ. ಪರವಾಗಿಲ್ಲ ಬಂದಾಗೆ ಬಿಡಿ ಅಂತ ಹೇಳಿ ಬಿಡಿಸ್ತಾರೆ. ಗಂಗಕ್ಕ ಹತ್ಕೊಂಡೇ ರಂಗೋಲಿ ಬಿಡ್ತಾರೆ. ಮುತ್ತೈದೆಯವ್ರನ್ನ ನೋಡಿದ್ದೆ ಈ ಕಡೆ ಅಜ್ಜಿಗೆ ಶಾಕ್ ಆಗುತ್ತೆ. ಈ ಕಡೆ ಏನಿದು, ವೈಷ್ಣವ್ ನಮ್ಮನ್ನೆಲ್ಲ ಕರೆದಿದ್ದಾನೆ, ಮನೆ ಹೆಂಗಸರು ಯಾರು ನಮ್ಮನ್ನು ಕರೀಲೇ ಇಲ್ಲ, ವೈಷ್ಣವ್ ಎಲ್ಲ ನೀನು ನೋಡ್ಕೋತಾ ಇದೆಯಲ್ಲ ಅಂತ ಹೇಳ್ತಿದ್ದಾರೆ ಜನ. ನಂತರ ಆ ಕಡೆ ಕಾವೇರಿಯವರು ರೆಡಿ ಆಗಿದ್ದೆ ಸಂಭ್ರಮದಿಂದ ಇಲ್ಲಿ ಲಕ್ಷ್ಮಿ ಸಾವನ್ನ ಸಂಭ್ರಮಿಸ್ತಿದ್ದಾರೆ. ಅಲ್ಲಿಗೆ ಅಜ್ಜಿ ಹೋಗ್ತಾರೆ, ಏನೇ ನಿಂದು ಅವತಾರ, ಲಕ್ಷ್ಮಿ ಸತ್ತು ಹೋಗಿದ್ದಾಳೆ, ಮನೆ ಸೊಸೆ ಸತ್ತಿದ್ದಾಳೆ, ನೀನು ನೋಡಿದ್ರೆ ಈ ರೀತಿ ಅಲಂಕಾರ ಮಾಡ್ಕೊಂಡಿದ್ಯಲ್ಲ, ಏನು ಹೇಳಬೇಕು ನಿನ್ನ ಬುದ್ಧಿಗೆ ಅಂತ ಹೇಳಿ ಕೆನ್ನೆಗೆ ಒಂದು ನಾಲ್ಕು ಬಾರಿಸ್ತಾರೆ. ಯಾಕಮ್ಮ ಯಾಕೆ ಈ ರೀತಿ ಮಾತಾಡ್ತಿದ್ಯಾ, ನಾನೇನು ಬೇಕು ಅಂತ ಇದನ್ನೆಲ್ಲ ಉಟ್ಕೊಳ್ಳಿಲ್ಲ, ವೈಷ್ಣವ್ ಬಂದು ಇವತ್ತು ಪೂಜೆ ಇದೆ ಈ ರೀತಿ ಉಟ್ಕೊಮ್ಮ ಅಂತ ಹೇಳ್ದ. ನಾನು ಅವನಿಗೆ ಅರ್ಥ ಮಾಡ್ಸೋಕೆ ಟ್ರೈ ಮಾಡಿದೆ, ಆದರೆ ಅವನು ಕೋಪ ಮಾಡ್ಕೊಂಡ. ನಾನು ಏನಾದರೂ ಲಕ್ಷ್ಮಿ ಸತ್ತಿದ್ದಾಳೆ ಅಂತ ಒತ್ತಿ ಹೇಳೋಕೆ ಹೋದರೆ ಖಂಡಿತ ಅವನು ಡಿಪ್ರೆಷನ್ಗೆ ಹೋಗ್ತಾನೆ, ಹುಚ್ಚ ಆಗ್ತಾನೆ, ಅದು ನೋಡೋಕ್ಕಾಗತ್ತ ನನ್ನಿಂದ? ಒಂದು ಹೇಳ್ತಿದ್ದೇನೆ ತಿಳ್ಕೊ, ನಾನು ಮಗನಿಗೋಸ್ಕರ ಅವನಿಗೆ ಒಳ್ಳೇದಾಗತ್ತೆ ಅಂದರೆ ನಾನು ಸ್ಮಶಾನದಲ್ಲೂ ಕೂಡ ಮನೇಲಿ ಯಾರೇ ಸತ್ತಿದ್ರೂ ಕೂಡ ಸಾವಿನ ಮನೆಯಾಗಿದ್ರೂ ಕೂಡ ನಾನು ಇದೇ ರೀತಿ ಬೇಕಾದರೆ ಅಲಂಕಾರ ಮಾಡ್ಕೋತೀನಿ, ನನ್ನ ಮಗನಿಗೋಸ್ಕರ ನನಗೇನು ಬೇಕಿದ್ರೂ ಮಾಡ್ತೀನಿ ಅಂತ ಕಾವೇರಿ ಹೇಳ್ತಾರೆ. ಏನು ಹೇಳೋದು ನಿನಗೆ ಅರ್ಥ ಆಗ್ತಿಲ್ವಾ? ನೀನಾದರೂ ಅವ್ನಿಗೆ ಅರ್ಥ ಮಾಡಿಸ್ಬೇಕಲ್ವ? ಅರ್ಥ ಮಾಡಿಸ್ಲಿ ಅಂತ ಬಂದರೆ ನೀನು ನೋಡಿದ್ರೆ ಈ ರೀತಿ ಮಾತಾಡ್ತಿದ್ಯಲ್ಲ ಕಾವೇರಿ, ಅಲ್ಲಿ ನೋಡಿದ್ರೆ ಜನಗಳು ಬಂದಿದ್ದಾರೆ, ಪೂಜೆ ಅಂತ ಹೇಳ್ತಿದ್ದಾರೆ, ಲಕ್ಷ್ಮಿ ಸಾವಾಗಿದೆ ಅಂತ ಗೊತ್ತಾದರೆ ಅವ್ರಿಗೆ ಏನು ತಿಳ್ಕೊಳ್ಳಲ್ಲ ನಮ್ಮ ಬಗ್ಗೆ ಅಂತ ಅಜ್ಜಿ ಹೇಳಿದಾಗ, ಅಮ್ಮ ನೀನೇ ಹೋಗಿ ವೈಷ್ಣವ್ಗೆ ಹೇಳು, ಅವನಿಗೆ ಅರ್ಥ ಆಗುತ್ತೆ ನೀನು ಹೇಳಿದ್ರೆ ಅಂತ ಹೇಳಿ ಅಜ್ಜಿನ ಕಳಿಸ್ತಾರೆ. ಅಜ್ಜಿ ಹೇಳೋದ್ರ ಮುಖಾಂತರ ವೈಷ್ಣವ್ ಮನಸ್ಸಿಂದ ಲಕ್ಷ್ಮಿನ ತೆಗೆದು ಹಾಕುವ ಹಾಗೆ ಮಾಡಬೇಕು ಅನ್ನೋದು ಕಾವೇರಿ ಇಂಟೆನ್ಷನ್ ಆಗಿದೆ. ಬಟ್ ಅಲ್ಲಿ ಪೂಜೆಯ ಸಮಯದಲ್ಲಿ ದೊಡ್ಡ ಮಹಾ ಹಂಗಾಮನೆ ನಡೀತದೆ, ಮಹಾ ತಿರುವೆ ಸಿಗ್ತದೆ. ಇಲ್ಲಿ ಕಾವೇರಿ ಧೂಳಿಪಟ ಆಗ್ತಿದ್ದಾರೆ ಅಂತ ಹೇಳ್ಬೋದು. Because ಕೀರ್ತಿ ಆ ಇಬ್ಬರು ಸುಪಾರಿ ಕಿಲ್ಲರ್ಸ್ ಕಾವೇರಿ ಯಾರನ್ನ ಕೊಟ್ಟಿದ್ರು ಅವ್ರ ಜೊತೆ ಸಾಕ್ಷಿ ಸಮೇತ ಎಲ್ಲರ ಮುಂದೆ ಬದುಕಿ ಬಂದೇ ಬಿಟ್ಲು. ಎಲ್ರಿಗೂ ಕೂಡ ಕೀರ್ತಿ ನೋಡಿದೆ ಶಾಕ್ ಆಗುತ್ತೆ, ಸತ್ತಿ ಬಂದ ಸತ್ತು ಹೇಗೆ ವಾಪಸ್ ಬಂದ್ಲು ಕೀರ್ತಿ, ಸತ್ತೋಗಿದ್ದ ಕೀರ್ತಿ ಹೇಗೆ ಬದುಕಿ ಬಂದ್ಲು ಅಂತ. ಆದರೆ ಇಲ್ಲಿ ಕಾವೇರಿ ಅವ್ರಿಗೆ ಮಾತ್ರ ಹೇಗಪ್ಪ ನನ್ನ ಕೈಯಾರೆ ನಾನೇ ಸಾಯಿಸಿದೆ, ಇಲ್ಲಿ ಕೀರ್ತಿ ಬಂದೇ ಬಿಟ್ಲಾ, ಹಾಗಿದ್ರೆ ಭ್ರಮೆ ಅಲ್ವಾ, ಹಾಗಿದ್ರೆ ಕೀರ್ತಿ ನಿಜವಾಗ್ಲೂ ಬದುಕಿದಾಳ ಅನ್ನೋ ಕನ್ಫ್ಯೂಷನ್ ಸ್ಟೇಟಸ್ಗೆ ಸಿಕ್ಕಿ ಬೀಳ್ತಿದ್ದಾರೆ. ಈ ಕಡೆ ವೈಷ್ಣವ್ ಏನಾಯಿತು ಅನ್ನೋ ಎಲ್ಲ ಸತ್ಯನೂ ಕೂಡ ಹೇಳ್ತೀನಿ ಅಂತ ಹೇಳಿ ಕೀರ್ತಿ ನಡೆದ ಎಲ್ಲ ಸತ್ಯವನ್ನ ಹೇಳ್ತಿದ್ದಾಳೆ. ಈ ಕಡೆಯಿಂದ ಕಾವೇರಿ ಅವ್ರಿಗೆ ಬೆವತ್ತು ಹೋಗ್ತಿದ್ದಾರೆ ಅಂತಾನೆ ಹೇಳ್ಬಹುದು. ಹಾಗಿದ್ರೆ ಇಲ್ಲಿ ಮನೆಯಿಂದ ಕಾವೇರಿನ ಔಟ್ ಮಾಡೋದು ಯಾಕೆ? ಕಾವೇರಿ ಮುಖವಾಡ ಕಳ್ಸಿ ಬಿದ್ದಿದ್ದಕ್ಕ, ಅಥವಾ ಇಲ್ಲಿ ಕೀರ್ತಿ ಇದ್ದಾಳೆ ಅನ್ನೋ ಭ್ರಮೆಗೆ ಕಾವೇರಿ ಸಿಕ್ಕಿ ಬಿದ್ದಿದ್ದೆ. ಈ ಕಡೆ ಕಾವೇರಿಗೆ ಹುಚ್ಚಿ ಪಟ್ಟ ಕಟ್ಟಿ ಈ ಕಡೆ ಸುಪ್ರೀತ್ ಅವರು ಲಕ್ಷ್ಮಿನೇ ಹೇಗೆ ಕಳಿಸಿದ್ರಿ, ಹಾಗೆ ಕಾವೇರಿ ಅವರು ಕೂಡ ಆಶ್ರಮಕ್ಕೆ ಹುಚ್ಚು ಬಿಡಿಸೋದಕ್ಕೆ ಕಳಿಸ್ಬೇಕು ಅಂತ ಹೇಳಿ ಇಲ್ಲಿ ಹುಚ್ಚಾಸ್ಪತ್ರೆಗೆ ಕಾವೇರಿ ಅವ್ರನ್ನ ಕಳಿಸೋದಕ್ಕೆ ಮುಂದಾಗ್ತಾರೆ. ಅದೇ ಸಮಯಕ್ಕೆ ಈ ಕಡೆ ಮನೆಗೆ ಬಲಗಾಲಿಟ್ಟು ಲಕ್ಷ್ಮಿ ಎಂಟ್ರಿ ಕೊಟ್ಟೆ ಬಿಡ್ತಾಳೆ. ಏನಾಗತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋಗೋಸ್ಕರ ವೇಟ್.